Federation of World Bunts Association ವಿಶ್ವ ಬಂಟರ ಸಮಾಗಮ ಇದರ ಅಧ್ಯಕ್ಷರಾದಂಥ ಹರೀಶಣ್ಣ ಹಾಗೂ ವೇದಿಕೆಯಲ್ಲಿರುವಂಥ ಎಲ್ಲ ದಾನಿಗಳೇ, ನೆರೆದಿರುವ ಎನ್ನ ಸಹೋದರ ಸಹೋದರಿಯರೇ, ನನಗೆ 2009ರಲ್ಲಿ ಹರೀಶಣ್ಣ ಫೋನ್ ಮಾಡಿದರು, ಇದೇ ಮುಂಬೈ ಬಂಟರ ಸಂಘದ ಅಧ್ಯಕ್ಷರಾಗಿ. ನಮಗೆ ಅದಕ್ಕೆ ಮೊದಲು ಗೊತ್ತಿರುವಂಥದ್ದು ಖಾಲಿ ಕುಂದಾಪುರ, ಕುಡ್ಲ ಅಥವಾ ಉಡುಪಿ ಮಾತ್ರ. ಆಕಲ ನಮ್ಮ ಕಾಂಟ್ಯಾಕ್ಟ್ ಮಾಡ್ಕೊಂಡಿರ್ತೀರಿ. ಅಪಾಗ ಆರೆನ್ನ ಕಾಂಟ್ಯಾಕ್ಟ್ ಮಾಡಿ 2009 ಒಂದು ಎಲ್ಲೇ ಹಾಲ್ ಕಟ್ಟೊಂದಿಲ್ಲ ಪಂಡ ನಮ್ಮ ಶುರು ಮಾಡ್ತಾರೆ. ಆ ದಿನಡ್ದು ಹರೀಶಣ್ಣನ ಎನ್ನ ಒಂದು ಏತು ಉಪ ಅಟ್ರಾಕ್ಷನ್ ಆತನ ಪಂಡ ಎನಿ ವರ್ಲ್ಡ್ ಫೆಡರೇಷನ್ಗೆಲ್ಲ ಎನ್ನ ಮಹಾದಾನಿ ಆರೇ ಮಲ್ತೀನಿ ಅನ್ನ. ಯಾನ್ ದಾಯಿ ವಿಷಯ ಪಣದಲ್ಲಿ ಪಂಡ ಹರೀಶಣ್ಣ ಹತ್ರ ಒಂದು ಈ ನಮ್ಮ ಎಲ್ಲರೂ ಅವ್ರ ಬಗ್ಗೆ ಹೇಳಿದ್ದಾರೆ, ಅದು ನಾನು ಹೇಳಲೇಬೇಕು. ಹರೀಶಣ್ಣ ಹತ್ರ ಮಾತ್ರ ಎಲ್ಲರನ್ನು ಕೂಡಿಸಿಕೊಂಡು ಹೋಗುವಂಥದ್ದು ಅವರಲ್ಲಿರುವಂಥ ಒಂದು ಒಳ್ಳೆಯ ಗುಣ. ಹಾಗೆ ಮೊನ್ನೆ ಮೊನ್ನೆ ಅಷ್ಟಕ್ಕೆ ನಮ್ಮ UAE ಬಂಟ್ಸ್ನಲ್ಲಿ ನಾನು ಉಪಾಧ್ಯಕ್ಷ ಆಗಿದ್ದೆ. ಮೊನ್ನೆ ಈ ವರ್ಷದಿಂದ ನನಗೆ ಅಧ್ಯಕ್ಷ ಸ್ಥಾನವನ್ನು ನನಗೆ ಇನ್ನು 2 ವರ್ಷದ ಕಾಲ ನಾನು ಅಧ್ಯಕ್ಷನಾಗಿ ಆ ಪದವಿಯನ್ನು ಸ್ವೀಕರಿಸಿದ್ದೇನೆ. ಅದಕ್ಕೆ ಆವಾಗ ನನಗೆ ಹರೀಶಣ್ಣನಿಗೆ ಫೋನ್ ಬಂತು, ಬೋನಸಣ್ಣ ಮತ್ತು ಹರೀಶಣ್ಣ ಫೋನ್ ಮಾಡಿದರು. ಅವರು ಭಾರಿ ಖುಷಿಯಿಂದ, ಪ್ರವೀಣಣ್ಣ ಕಂಗ್ರ್ಯಾಚುಲೇಷನ್, ಇನ್ನು ನಾವು ವರ್ಲ್ಡ್ ಬಂಟ್ಸ್ ನಾವು ದುಬೈಯಲ್ಲಿ ಮಾಡೋಣ ಅಂತ. ನಾನು ಹೇಳಿದೆ, ನಿಮ್ಮ ಸಹಕಾರ ಇದ್ದರೆ ಖಂಡಿತ ಮಾಡ್ತೇನೆ ಅಂತ ನಾನು ಹೇಳಿದ್ದೇನೆ. ಆದ್ದರಿಂದ ಎಷ್ಟು ಮಟ್ಟಿಗೆ ಅದಾಗುತ್ತದು ಅಂತ ನಾನು ಆಮೇಲೆ ಹೇಳ್ತೇನೆ. ಅದಕ್ಕಿಂತ ಮೊದಲು ಆಯ್ತು ತುಂಬ ಒಂಜಿ ಒಂಜಿ ಪಾತ್ರ ಉಂಟು. ಆರು ಕುಂದಾಪುರದವರು, ನಮ್ಮ ಮಂಜುನಾಥ್ ಶೆಟ್ಟಿ ಅಂತ ಅವರು ಸಿಯಾಟಲಲ್ಲಿದ್ದಾರೆ, ಅಮೆರಿಕದಲ್ಲಿ. ಕಳೆದ 24 ವರ್ಷದಿಂದ ಮೈಕ್ರೋಸಾಫ್ಟಲ್ಲಿ ಕೆಲಸ ಮಾಡಿಕೊಂಡು ದುಬೈ ಸಿಯಾಟಲ್ ಇದ್ದಾರೆ. ಈಗ ಸಿಯಾಟಲ್ ಅಂತ ಹೇಳಿದ್ರೆ USAಯ ಬಾನ Bunts Association of North America ಅದರ ಅಧ್ಯಕ್ಷರಾಗಿದ್ದಾರೆ. 2 ವರ್ಷಕ್ಕೊಮ್ಮೆ ಅಲ್ಲಿ ನಮ್ಮ ಬಂಟರ ಸಮಾಗಮ ಆಗುತ್ತೆ. ಅವರು ನನಗೆ ಫೋನ್ ಮಾಡಿ ಹೇಳಿದರು, ನಾನು ಮೊನ್ನೆ ಸಿಯಾಟಲ್ ಹೋಗಿದ್ದೆ. ಅವರು ಮುಖ್ಯವಾಗಿ ಪಟ್ಲ ಸತೀಶ್ ಶೆಟ್ಟರ ಭಾರಿ ಎಲ್ಲ ಅಭಿಮಾನಿ. ಅಮೆರಿಕದಲ್ಲಿ ಎಲ್ಲ ಒಂದು ದೇಶದಲ್ಲಿ ಒಂದೊಂದು ಯಕ್ಷಗಾನ ಆದರೆ ಸಿಯಾಟಲಲ್ಲಿ ಎರಡೆರಡು ಪ್ರದರ್ಶನ ಮಾಡ್ತಾರೆ ಅವರು, ಎರಡೆರಡು ಪ್ರದರ್ಶನ. ಆದ್ದರಿಂದ ಅವರು ನನಗೆ ಹೇಳಿದ್ರು, ಪ್ರವೀಣಣ್ಣ, ನಾನು ನೆಕ್ಸ್ಟ್ ಇಯರು ನಾವು ಸಿಯಾಟಲಲ್ಲಿ ಬಂಟ್ಸ್ ಇದು ಮಾಡ್ತಾ ಇದ್ದೇವೆ, ಅದರಿಂದ ಹರೀಶ್ ನನಗೆ ಹೇಳಿ ವರ್ಲ್ಡ್ ಬಂಟ್ಸಿಂದ ಯಾರೇ ಬಂದರೂ ಕೂಡ ಈಗ 2 ವರ್ಷ ಇದೆ, ಜುಲೈ 4, ಪ್ರತಿ ವರ್ಷ ಜುಲೈ 4ಕ್ಕೆ ಆಗ್ತದೆ. ಜುಲೈ 4 ಅಂದರೆ National Day of North America. ಈ ವರ್ಷ ಜುಲೈ 4ಕ್ಕೆ ಅಲ್ಲಿ ಫಿಫಾ ಮ್ಯಾಚ್ ಇದೆ, ಅದನ್ನು ಜುಲೈ ಸೆಕೆಂಡ್ ವೀಕೆ ಇಡ್ತಾ ಇದ್ದಾರೆ 2026. ಈವಾಗಲೇ ಅಡ್ವಾನ್ಸ್ ಆಗಿ ಅವರು ಹೇಳಿದ್ದಾರೆ, ಯಾರೇ ಬರುವವರಿದ್ರು ಕೂಡ ನೀವು ವೀಸಾ ಮಾಡ್ಕೊಳ್ಳಿ, ನಿಮಗೆ ಅಲ್ಲಿನ ಸ್ಟೇ ಮತ್ತು ಊಟ ಮತ್ತು ವಸತಿಯನ್ನು ಅವರ ವ್ಯವಸ್ಥೆ ಮಾಡ್ತಾರೆ. ಸಿಯಾಟಲಲ್ಲಿ ಹರೀಶಣ್ಣನ ಒಂದು ವರ್ಲ್ಡ್ ಬರ್ಡ್ ಫೆಡರೇಷನ್ ಕೂಡ ಸದಸ್ಯ ಎಲ್ಲರನ್ನ ಅವರು ಆಹ್ವಾನ ಮಾಡ್ತಾ ಇದ್ದಾರೆ. ಅದರೊಟ್ಟಿಗೆ ನಾನು ಇವತ್ತು ಹೇಳಿದರು, ಪ್ರವೀಣ್ ಹರೀಶಣ್ಣ ಹೇಳಿದರು, ತಾವೆಲ್ಲರೂ ರೆಡಿಯಾಗಿ ದುಬೈಗೆ ಅಂತ. ಖಂಡಿತ ಎಷ್ಟೇ ಜನ ಬನ್ನಿ, 500 ಬನ್ನಿ, 1000 ಬನ್ನಿ, ಅಷ್ಟೂ ಜನರಿಗೂ ಉಳಿಯುವ ವ್ಯವಸ್ಥೆ, ಅಥವಾ ನಿಮ್ಮ ವಸತಿ, ಊಟ ಎಲ್ಲ ವ್ಯವಸ್ಥೆ ನಾವು ನೋಡ್ಕೊಳ್ತೇವೆ. ನಿಮ್ಮೆಲ್ಲರ ಸಹಕಾರ ಬೇಕು. ವರ್ಲ್ಡ್ ಫೆಡರೇಷನ್ ಒಂಡನ್ನ ಈ ವರ್ಷ 25ನೇ ಇಸ್ವಿಯ ನವೆಂಬರ್ ಇಲ್ಲ ಡಿಸೆಂಬರಲ್ಲಿ ದುಬೈಯಲ್ಲಿ ಮಾಡ್ತೇನೆ ಅಂತ ಹೇಳಲಿಕ್ಕೆ ಇವತ್ತು ದುಬೈ ಹಲವಾರು ಜನ ಬಂದಿದ್ದಾರೆ. ನಮ್ಮ ಕಲ್ಚರಲ್ ಸೆಕ್ರೆಟರಿ ವಿಶ್ವನಾಥ್ ಶೆಟ್ಟಿ ಇದ್ದಾರೆ, ಲತಾ ಇದ್ದಾಳೆ, ಹಾಗೆ ತುಂಬ ಜನ, ತುಂಬ ಜನ ದುಬೈಯಲ್ಲಿ ಇದ್ದಾರೆ. ಆದ್ದರಿಂದ ಖಂಡಿತವಾಗಿ ಕೂಡ ವಿಶ್ವ ಬಂಟ ಅಂತ ಹೇಳಿದ್ರೆ ಉಡುಪಿ, ಮಂಗಳೂರು ಮತ್ತು ಬೊಂಬೈ ಮಾತ್ರ ಅಲ್ಲ, ನಾವು ದುಬೈಯಲ್ಲಿ ಮಾಡಿ ತೋರಿಸೋಣ. ನಿಮ್ಮೆಲ್ಲರಿಗೂ ನಾನು 2025 ನವೆಂಬರ್ ಇಲ್ಲ ಡಿಸೆಂಬರಲ್ಲಿ ಅದಕ್ಕೆ ಒಂದು ಕೊಂಡಿಯಾಗಿ ನಮ್ಮ ಕರ್ನೂರು ಮೋಹನ್ ರೈರನ್ನು ನಾನು ಇವತ್ತು ವಿನಂತಿ ಮಾಡ್ತೇನೆ. ಕರ್ನೂರು ಮೋಹನ್ ರೈ ಮತ್ತು ನಮ್ಮ ಹರೀಶಣ್ಣ ಮುಖಾಂತರ ಖಂಡಿತವಾಗಿ ಕೂಡ ನಾವು ವಿಶ್ವ ಬಂಟ ಸಮಾಗಮವನ್ನು ದುಬೈಯಲ್ಲಿ ಮಾಡುವಂತ ಹೇಳಿ, ಈ ವಿಶ್ವ ಸಮ್ಮೇಳನಕ್ಕೆ ಬಂದ ತಮ್ಮ ಎಲ್ಲರಿಗೂ, ನನಗೂ ಕೂಡ ಇಲ್ಲಿ ಗೌರವ ಕೊಟ್ಟಂತ ನಮ್ಮ ವಿಶ್ವ ಬಂಟರ ಸಮಾಗಮದ ಎಲ್ಲ ಪದಾಧಿಕಾರಿ ವಂದಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಬಂಟ್ಸ್.